ಈ ಪರಪ್ಪನಗ್ರಹಾರಕ್ಕೂ RR ನಗರಕ್ಕೂ ತುಂಬ ದೊಡ್ಡ ನೆಂಟು, ಬಹಳ ದೊಡ್ಡ ನೆಂಟು. RR ನಗರಕ್ಕೂ ಪರಪ್ಪನಗ್ರಹಾರಕ್ಕೂ ತುಂಬ ದೊಡ್ಡ ನೆಂಟು. ನಾನು ನೋಡಿರೋ ಪ್ರಕಾರ RR Nagar is negative ತುಂಬ ವಾಸ್ತು. ಯಾಕೆ ಪರಪ್ಪನಗ್ರಹಾರಕ್ಕೂ RR ನಗರಕ್ಕೂ ಇಷ್ಟೊಂದು ವೈಬ್ರೇಷನ್ ಅಂತ ಅಂದರೆ, ನಾನು ನೋಡಿರೋ ಪ್ರಕಾರ ತುಂಬ ನೆಗೆಟಿವ್ ಯಾಕಿದೆ ಅಂದರೆ 12ನೇ ಮನೆ ಅದು ಅನ್ವಯಿಸ್ತಾ ಹೋಗುತ್ತೆ. ತುಲಾ ರಾಶಿಗೆ ಅದು 12ನೇ ಮನೆ ಅನ್ವಯಿಸುತ್ತೆ. ಆ 12ನೇ ಮನೆ ಫಲವನ್ನು ಅವರು ಅನುಭವಿಸಲೇಬೇಕಾಗುತ್ತದೆ. 12ನೇ ಮನೆ ಫಲ ಯಾರನ್ನೂ ಕೂಡ ಬಿಡಲ್ಲ 100%. 12ನೇ ಮನೆ ನೋವು, 12ನೇ ಫಲ ಸಿಕ್ಕಾಪಟ್ಟೆ ಪ್ರಾಬ್ಲಮ್ನ ಕೊಡುತ್ತೆ. ಹಾಗಾಗಿ ತುಲಾ ರಾಶಿಗೂ ಕನ್ಯಾ ರಾಶಿಗೂ ಸಂಬಂಧಗಳು ನೆಗೆಟಿವ್ ಆಗಿರ್ತವೆ. ಅಲ್ಲಿ ಮಾಡಿದಂಥ ಸೈಟ್ ಮಾಡಿದಂಥ ಏರಿಯಾದಲ್ಲಿ ಲೇಔಟ್ ಮಾಡಿದಂಥವ್ರು ಕೂಡ ಪ್ರಾಬ್ಲಮಲ್ಲಿ ಸಿಗಾಕೊಂಡು, ಅವರು ಕೂಡ ಪ್ರಾಬ್ಲಮಲ್ಲಿ ಸಿಗಾಕೊಂಡು, ಮತ್ತು ಅದು ಒಂದೇ ಅಲ್ಲ, ಆರೋಗ್ಯ ಸಮಸ್ಯೆಗಳು ಕೂಡ ಕಂಡು ಬರುತ್ತೆ 100%. ಪರಪ್ಪನಗ್ರಹಾರದಲ್ಲಿರುವಾಗರೆ ಆರೋಗ್ಯ ಸಮಸ್ಯೆ ಎಷ್ಟೋ ಜನ ನೀವು ನೋಡಿರ್ಬೋದು, RR ನಗರದಲ್ಲಿರೋರು ಅಲ್ಲಿ ಇರುವಂಥವ್ರೆಲ್ಲರೂ ಅಪ್ಪ ಅಮ್ಮದಿರಿದ್ದಾರೆ, ಮಕ್ಕಳೆಲ್ಲ ಫಾರಲ್ಲಿದ್ದಾರೆ, ಬಿಕೋ ಅನ್ನೋ ಥರ ಇರ್ತಾರೆ, ಇದ್ದು ಇಲ್ದಿರೋ ಥರ ಬದುಕಬೇಕಾಗತ್ತೆ 100%. ತುಂಬ ಜನ ಬಸವನಗುಡಿ, ಶಂಕರ ಬಸವನಗುಡಿನೆಲ್ಲ ಮಾರ್ಕೊಂಡು ಅಲ್ಲಿ ಹೋಗಿದ್ದಾರೆ 100%. ಇಲ್ಲಿ ಒಳ್ಳೆ ರೇಟಿಗೆ ಮಾರಿ ಅಲ್ಲಿ ಸೈಟ್ ತಗೊಂಡ್ರೆ ತುಂಬ ದೊಡ್ಡ ಸೈಟ್ ಸಿಗುತ್ತೆ, 80 by 80, 100ಕ್ಕೆ 100, ಈ ಥರ ಎಲ್ಲ ದೊಡ್ಡ ದೊಡ್ಡ ಸೈಟ್ಗಳಿದ್ದಾವೆ. ಅಲ್ಲಿ ಏನಾಗುತ್ತೆ, ಆ ಬೇರೆ ಒಳಗಡೆ ಬೆಟ್ಟದೊಳಗಡೆ ಮೋರಿಗಳು, ತುಂಬ ವಿಶೇಷವಾದಂಥ ಮೋರಿಗಳು. ನಾನು ನೋಡಿರೋ ಪ್ರಕಾರ ಅಲ್ಲಿ ತುಂಬ ಒಂದಲ್ಲ ಒಂದು ಸಮಸ್ಯೆಯನ್ನು ಅನುಭವಿಸ್ತಾ ಹೋಗುತ್ತೆ. ಅದೇನೋ RR ನಗರ ಆ ದೇವಸ್ಥಾನ ಬರೋಕ್ಕಿಂತ ಮುಂಚೆ ಆ ಬೇರೆ ಇತ್ತು, ಆದರೆ ಅವಾಗೆಲ್ಲ ತುಂಬ ನೆಗೆಟಿವ್ ಇತ್ತು. ಇವಾಗ ಬಂಗಾರಪ್ಪನ ಗುಡ್ಡ ಇತ್ತು, ಅದೆಲ್ಲ ಇವತ್ತು ಕಾಲೇಜ್ ಮಾಡಿದ್ದಾರೆ 100%. ಅಲ್ಲಿರುವಂಥ MLA ಮೇಲೆ complaint, MLA case miracle ಆಗೋಯ್ತು. ಫಸ್ಟಿಗೆ ಅದು ನೆಗೆಟಿವ್ ಆಗ್ತಾ ಹೋಗುತ್ತೆ. ಮತ್ತು RR Nagar arch ಎದುರುಗಡೆನೆ ಆರ್ಚನ್ನ ಮಾಡುವಂಥ ಜಾಗದಲ್ಲಿ ಅಲ್ಲಿ ನೀವು ಮೋರಿ ಬಂದಿರಬೋದಾಗಿರ್ಬೋದು. ಇದೆಲ್ಲವೂ ಕೂಡ ತುಂಬ ನೀವು ಮೋರಿ ಮೇಲೆ ಹೋಗೋದು, ಸುತ್ತ ಮೋರಿಗಳು, ಸುತ್ತ ಒಂದು ಕೆಂಗೇರಿ ಮೋರಿ ಅಂತ ನಾವೇನಂತ ಅದು ಇದ್ರೊಳಗಡೆನೆ ಬರುತ್ತೆ. ಸುತ್ತ ಭಾಳ ಮಿರಾಕಲ್ ಮೋರಿ ಸ್ಟಾರ್ಟ್ ಆದರೆ ಅದು ಅಲ್ಲಿಂದ ಅಲ್ಲಿ ಕೌಂಟಿಂಗ್ ಆಗ್ತಾ ಹೋಗುತ್ತೆ. ಮತ್ತು ಈಶಾನ್ಯ ಮೇಲೆ ತುಂಬ ದೊಡ್ಡ ಬೆಟ್ಟ ಇರೋದು, ಅದು ತುಂಬ ನೆಗೆಟಿವ್, ಈಶಾನ್ಯಗೆ ನೆಗೆಟಿವ್. ಇವಾಗ ದರ್ಶನ್ ಅವ್ರ ಮನೆ ಮುಂದ್ಗಡೆ ಪೂರ್ತಿ ಬೆಟ್ಟ ನೋಡತ್ತಾ ಹೋದರೆ, ಮತ್ತು ಎಲ್ಲ ಕಡೆ ಹಾಸ್ಪಿಟ್ಲು ಫೇಮಸ್ ಆಯಿತು. RR ನಗರದಲ್ಲಿ ಆ ಹಾಸ್ಪಿಟ್ಲು ಫೇಮಸ್ ಅಲ್ಲ, ಅದು ಯಾವುದೋ ಒಂದು ಹಾಸ್ಪಿಟ್ಲ್ ದರ್ಶನ್ ಅವ್ರ ಮನೆ ಪಕ್ಕ, ಏನು ಹೇಳಿ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ?
ಖಾಸಗಿ ಆಸ್ಪತ್ರೆ ಇದೆ.
ಹೌದು, ಅದು ದರ್ಶನ್ ಅವ್ರ ಮನೆ ಪಕ್ಕದಲ್ಲೇ ಇದೆ. ಅದು ಅಂಥ ಏಳಿಗೆ ಆಗಿರಲ್ಲ, ಎಲ್ಲ ಕಡೆ ಅದು ಸಕ್ಸಸ್ ಆದರೂ ಆ ಹಾಸ್ಪಿಟ್ಲಲ್ಲಿ ಅಲ್ಲಿ ಏಳಿಗೆ ಆಗಿರಲ್ಲ. ಭಾಳ ಮಿರಾಕಲ್ ಅರ್ಥ ಮಾಡ್ಕೊಳ್ಳಿ. ಇವಾಗ ಒಳ್ಳೆ ದೇವಸ್ಥಾನ ಮುಂದೆನೇ ಒಳ್ಳೆ ನಾನ್ ವೆಜ್ ಹೋಟ್ಲು ಯಾವಾಗಲೂ ಫೇಮಸ್ ಆಗೋದು. ನೀವು ಯಾವುದೇ ದೇವಸ್ಥಾನ ಹೋಟ್ಲು ತಗೊಳ್ಳಿ, ಬನಶಂಕರಿ ದೇವಸ್ಥಾನ ಮುಂದೆ ಶಿವಾಜಿ ಬಿರಿಯಾನಿ ಹೋಟ್ಲು ಸಖತ್ ಫೇಮಸ್. ಏನು ಹೇಳಿ, ಬೆಂಗಳೂರಿಗೆ ಟಾಪ್ ಹೋಟ್ಲು ಅದೇನೆ. ಬೆಂಗಳೂರಿಗೆ ಶಿವಾಜಿ ಹೋಟ್ಲು ಬಿರಿಯಾನಿ ಫೇಮಸ್ಸು. ಅಲ್ಲಿ ಬೇರೆ ವೆಜ್ ಯಾವುದು ಫೇಮಸ್ ಆಗಿರಲ್ಲ. ಅಂದರೆ ಒಂದು ನಾನ್ ವೆಜ್ ಹೋಟ್ಲು ಮುಂದೆ ಒಂದು ನಾನ್ ವೆಜ್ ಹೆವಿ ಕ್ಲಿಕ್ ಆಗುತ್ತೆ, ಟೆಂಪಲ್ ಎದುರುಗಡೆ ಅದು ಹೆವಿ ಕ್ಲಿಕ್ ಆಗುತ್ತೆ. ಹಾಗಾಗಿ ಬಹಳ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೋದು. ಜನಕ್ಕೆ ಯಾವಾಗಲೂ ಕೂಡ ಇದು ಹೆವಿ ಸಕ್ಸಸ್ಸನ್ನು ಕೊಡುತ್ತೆ. ನೀವು ರಾಘವೇಂದ್ರ ಸ್ವಾಮಿ ಮಂತ್ರಾಲಯದಲ್ಲಿದ್ದಾರಲ್ಲ, ಅಲ್ಲೂ ಕೂಡ ಈ ನಡುವೆ ಮುಂಚೆ ಥರ ಹೋಗಿ ದರ್ಶನ ಮಾಡೋಕ್ಕಾಗಲ್ಲ. ಅಲ್ಲೂ ಕೂಡ ಆರ್ ಅನ್ನೋ ಅಕ್ಷರ ಬರುತ್ತೆ ನೋಡಿ, ಅಲ್ಲೂ ಟೈಟ್ ಶೆಡ್ಯೂಲ್ ಆಗಿದೆ. ಹಾಗಾಗಿ ರಾ ಅನ್ನೋ ಅಕ್ಷರ ಖಂಡಿತ ಅಲ್ಲ ಕೂಡ ತುಲಾರಾಶಿಗೆ ಕನ್ಯಾ ರಾಶಿ ಸಂಬಂಧಪಟ್ಟಂಥದ್ದು. RR ನಗರ ನೀವು ನೋಡಿ ಬೇಕಾದ್ರೆ ಅಲ್ಲಿರೋರು ಒಂದಲ್ಲ ಒಂದು ಸಮಸ್ಯೆ ಇದೆ. ಮಕ್ಕಳಿಂದ ತೊಂದರೆ, ತಾಯಿಯಿಂದ ತೊಂದರೆ, ತಂದೆಯಿಂದ ತೊಂದರೆ, ಮತ್ತು ಆರೋಗ್ಯ ರೀತಿಯ ಸಮಸ್ಯೆ, ಒಂದಲ್ಲ ಒಂದು ಕಂಪ್ಲೇಂಟ್ಗಳು, ಕೇಸ್ಗಳು, ಸಾಕಷ್ಟು ನೋವಿನಲ್ಲಿ ನಾನು ಮುಳುಗಿದ್ದೀನಿ. ನನಗೆ ಗೊತ್ತು ಆ ಏರಿಯಾದಲ್ಲಿ ನನ್ನ ಮನೆ ಇತ್ತು, ನನಗೆ ಇನ್ನೂ ಚೆನ್ನಾಗಿ ಗೊತ್ತು 100%. ನಾನು ವಾಸ ಇಲ್ಲ, ಕಟ್ಟಿ ಒಂದ್ಸರಿ ಕ್ಲಾಸ್ ಮಾಡಿದ್ಕೆ ನಮ್ಮನ್ನೇ ಬಂಡಲ ಬಂದು ಇಟ್ಕೊಬಿಡುತ್ತೆ 100%. RR ನಗರ ಖಂಡಿತ ಕೂಡ ಸಾಕಷ್ಟು ಜನ ಇದ್ದವರು ಅಲ್ಲಿ ಅನುಭವಿಸಿರೋರು ಗೊತ್ತಿರುತ್ತದೆ 100%. ಅಲ್ಲೆಲ್ಲ ಒಂದು ತುಂಬ ಒಟ್ಟು ಕುಟುಂಬ ಫ್ಯಾಮಿಲಿ ಇಲ್ಲ. ಅಲ್ಲಿ ಹೋದ್ಮೇಲೆ ತುಂಬ ಜನ ಹೀರೋಗಳು ಹೆಸರನ್ನ ಕಳ್ಕೊಂಡ್ರು, ತುಂಬ ಜನ ಡಿಸ್ಟರ್ಬ್ ಆದರು. ತುಂಬ ಬೇಗ ಒಳ್ಳೆ ಜಾಗ ಸೈಟ್ ತಗೊಳಕ್ಕೆ ಅದೇನೆ, ಆದರೆ ಈ ನೆಗೆಟಿವ್ ಜಾಗ ಅಂತ ಹೇಳುತ್ತೆ ನನ್ನ ಒಂದು ಪ್ರಕಾರ. ಬೆಂಗಳೂರಲ್ಲಿ ಹೆಸರು ಮಾಡಿದಂಥವ್ರು, ನೇಮ್ ಮಾಡಿದಂಥವ್ರು ಬೇರೆ ಅಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.